ಭಾರಿ ವಿರೋಧ ಆಗುತ್ತೆ.
ಅದು ನಮ್ಮ ಸಾಧನೆ ಅಲ್ವಾ? ನಮ್ಮ ಪಕ್ಷದ ನಮ್ಮ ನಾಯಕರು, ನಮ್ಮ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಒಂದು ಕಾಲುವೆ ತೆಗೆಯೋದಿರ್ಬೋದು, ನೀರು ತರೋದಿರ್ಬೋದು, ಹೋರಾಟದ ಪ್ರತಿಫಲವಾಗಿ ಕಾಂಗ್ರೆಸ್ನವ್ರು ಮಾಡಿದೀವಿ ಅಂತಕ್ಕಂಥದ್ದನ್ನ ನಮ್ಮ ಪಕ್ಷದ ಮುಖಂಡರುಗಳು ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅದನ್ನ
ಅವರು ಮದಲೂರು ಕೆರೆನ ಹುಲಿಕುಂಟೆ ಮತ್ತು ಬರ್ಗೂರು ಭಾವಕ್ಕೆ ತಗೊಂಡೋಗ್ತೀನಿ ಆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ.
ಅದು ನಮ್ಮ ಸಾಹೇಬ್ರು ಆಲೆ ರೂಪುರೇಷೆ ಎಲ್ಲ ರೆಡಿ ಮಾಡಿದ್ದಾರೆ ಜಯಚಂದ್ರ ಸಾಹೇಬರು. ಹುಲಿಕುಂಟೆ ಹೋಬಳಿಗೆ ರಾಗಲಹಳ್ಳಿ ಮುಖಾಂತರ ಬರಗೂರು ಕೆರೆ ಮತ್ತೆ ಚಿಕ್ಕಬಾಣಗೆರೆ ಈ ಮಾರ್ಗವಾಗಿ ನೀರು ಬರುತ್ತೆ ಮುಂದಿನ ದಿನಗಳಲ್ಲಿ.
ಚಿದಾನಂದ ಗೌಡರು ಶಕ್ತಿ ಪ್ರದರ್ಶನಕ್ಕೋಸ್ಕರ ಮದಲೂರು ಕೆರೆಗೆ ನೀರು ಬಾಗಿನ ಕೊಡೋದು.
ಅವ್ರದ್ದು ಅವ್ರ ಹೇಳಿಕೆ ಹೇಳಿದ್ದಾರೆ, ನಮ್ಮ ಹೇಳಿಕೆ ಅವರು ಪದವೀಧರರ ಕ್ಷೇತ್ರದ ಒಂದು ಶಾಸಕರು, ನಮ್ಮ ಸಾಹೇಬರು ಶಿರಾ ಕ್ಷೇತ್ರದ ಶಾಸಕರು.
ಅಂದ್ರೆ ಇವಾಗ ಮದಲೂರು ಕೆರೆಗೆ ಬಾಗಿನ ಹರಿಸೋದಕ್ಕೆ ಬೇರೆ ಯಾರಿಗೂ ಅಧಿಕಾರ ಇಲ್ಲ, ಜಯಚಂದ್ರ ಅವರಿಗೆ ಮಾತ್ರ.
ನಮ್ಮ ಸಾಧನೆ, ನಮ್ಮ ಹೆಜ್ಜೆ, ಕಾಂಗ್ರೆಸ್ ಪಕ್ಷದ ಹೆಜ್ಜೆ, ಕಾಂಗ್ರೆಸ್ ಸರ್ಕಾರದ್ದು DK Shivakumar ಅವರು, ಸಿದ್ದರಾಮಯ್ಯನವರು ಮತ್ತೆ SM Krishna ಅವರು, ಹಿಂದಿನ ಮಾಜಿ ಶಾಸಕದ ರಂಗನಾಥಪ್ಪನವರು, ಜಯಚಂದ್ರ ಅವರು ಒಂದು ಹೋರಾಟದ ಪ್ರತಿಫಲ ಅದು.
ಈ ದಿನ ಮದಲೂರು ಕೆರೆಗೆ ಬಾಗಿನ ಅರ್ಪಿಸುವ ವಿಷಯವಾಗಿ ಪೂರ್ವಭಾವಿ ಸಭೆಯನ್ನು ಇವತ್ತು ಕರೆದಿದ್ವಿ. ಆ ದಿನ ಇದಕ್ಕೆ ಕೊಟ್ಟ ಮದಲೂರು ಪಂಚಾಯತಿಯ ಕಾರ್ಯಕರ್ತರು, ಮುಖಂಡರು ಎಲ್ಲ ಆಗಮಿಸಿರ್ತಾರೆ. ಅವ್ರಿಗೆ ಈ ನಡೆದ ಚರ್ಚೆಯಲ್ಲಿ 6ನೇ ತಾರೀಕು ಶ್ರೀ TB Jayachandra ಅವರ ನೇತೃತ್ವದಲ್ಲಿ ಬಾಗಿನ ಅರ್ಪಿಸೋದು ಎಂದು ತೀರ್ಮಾನವಾಗಿದೆ. ಮತ್ತು ಆ ದಿನ ತಾಲೂಕಿನ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳನ್ನು ಆ ದಿನ ಆ ಸಮಾವೇಶಕ್ಕೆ ಕರೆದು ಅದ್ಧೂರಿಯಾಗಿ ನಾವು ಬಾಗಿನ ಅರ್ಪಿಸಬೇಕು ಅಂತ ತೀರ್ಮಾನ ಆಗಿದೆ. ಆದ್ದರಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಮತ್ತು ರೈತರು, ವಿದ್ಯಾರ್ಥಿಗಳು, ಎಲ್ಲ ಮುಖ್ಯಸ್ಥರು ಬಂದು ಆ ದಿನ ಭಾಗವಹಿಸಬೇಕಾಗಿ ಈ ದಿನ ಕೋರುತ್ತೇನೆ.
ಈ ದಿನ ಏನು ಗಂಗಾ ಪೂಜೆ ಮದಲೂರು ಕೆರೆ ತುಂಬಿರೋದ್ರಿಂದ ಆ ಒಂದು ಕಾರ್ಯಕ್ರಮಕ್ಕೆ 6ನೇ ತಾರೀಕು ಶನಿವಾರ ನಿಗದಿಯಾಗಿದೆ. ಅಂದು ಆ ಭಾಗದ ಮದಲೂರು ಮತ್ತು ಕೊಟ್ಟ ಪಂಚಾಯತಿಯ ಕೆಲವು ಮುಖಂಡರುಗಳು ಮತ್ತು ಇತರೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಭೆಯನ್ನು ಸೇರಿ ಅಂದು ಜಯಚಂದ್ರ, ನಮ್ಮ ನಾಯಕರಾದಂಥ TB Jayachandra ಅವರ ಘನಾಧ್ಯಕ್ಷತೆಯಲ್ಲಿ ಕಾರ್ಯಕ್ರಮನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿರುತ್ತೆ. ಅದಕ್ಕೆ ಎಲ್ಲ ಪಂಚಾಯತಿ ಮತ್ತು ವಾರ್ಡ್ಗಳು, ನಗರಸಭಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಇತರೆ ಪದಾಧಿಕಾರಿಗಳು, ಎಲ್ಲ ಶಿರಾ ತಾಲೂಕಿನ ಪಂಚಾಯತಿಯ ಅಧ್ಯಕ್ಷ ಪದಾಧಿಕಾರಿಗಳಿಗೆ ನಾವು ಫೋನ್ ಮುಖಾಂತರ ಇಬ್ಬರು ಅಧ್ಯಕ್ಷರುಗಳು ಮಾತಾಡಿ ತಿಳಿಸ್ತೀವಿ. ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಈ ಒಂದು ಏನು ಕೆರೆಗೆ ನೀರು ತುಂಬಿದೆ, ಈ ಸಾಧನೆಯನ್ನು ರಾಜ್ಯದ ಜನ ನೋಡಬೇಕು, ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಇದರ ಪ್ರಯೋಜನ. ಇದು ಮಹತ್ತರವಾದ ಒಂದು ಹೆಜ್ಜೆ. ಈ ಹೆಜ್ಜೆ ಗುರುತು ಎಲ್ಲರ ನೆನಪಿನಲ್ಲಿ ಇರಬೇಕು. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ತಾಲೂಕಿನ ಎಲ್ಲ ಬಂಧುಗಳು, ಕಾಂಗ್ರೆಸ್ ಮುಖಂಡರು ಸಹಕರಿಸಿ ಇದನ್ನು ಪ್ರಚಾರ ಮಾಡೋದ್ರ ಮುಖಾಂತರ ನಾವು ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಿಮ್ಮೆಲ್ಲರ ಸಹಕಾರನ ಕೋರ್ತಾ ಈ ಸಭೆಯಲ್ಲಿ ಸೇರಿದ್ದೀವಿ ಅಂತ ವಿಷಯನ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ.
ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.